ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ನಮಸ್ಕಾರ. ಇವತ್ತಿನ ಸಾಯಿಬಾಬಾ ಸಂದೇಶ: ಯಾವುದಕ್ಕೂ ಹೆದರಬೇಡ, ನಾನು ನಿನ್ನ ಜೊತೆ ಇದ್ದೇನೆ ಮಗು. ಜೀವನವೆಂದರೆ ಯಾವಾಗಲೂ ಸಮನಾಗಿರುವುದಿಲ್ಲ. ಒಂದು ದಿನ ಸಂತೋಷ, ಮತ್ತೊಂದು ದಿನ ಕಷ್ಟ. ಒಂದು ಹೊತ್ತಿನಲ್ಲಿ ಹೂವು ಅರಳಿದಂತೆ ಮನಸ್ಸು ಹಸನಾಗುತ್ತದೆ, ಮತ್ತೊಂದು ಹೊತ್ತಿನಲ್ಲಿ ಮಳೆಗಾಲದ ಮೋಡದಂತೆ ಭಾರವಾಗುತ್ತದೆ. ಈ ಕಷ್ಟ ಸಂಕಟಗಳ ನಡುವೆ ನಾವೆಲ್ಲರೂ ಒಂದು ಶಕ್ತಿಯನ್ನು, ಒಂದು ಆಶ್ರಯವನ್ನು ಹುಡುಕುತ್ತೇವೆ. ಅದೇ ಶಕ್ತಿ, ಅದೇ ಆಶ್ರಯವೆಂದರೆ ಸಾಯಿಬಾಬಾ. ಸಾಯಿಬಾಬಾ ನಮ್ಮ ಜೀವನಕ್ಕೆ ಎರಡು ಮಹಾಮಂತ್ರಗಳನ್ನು ಕೊಟ್ಟಿದ್ದಾರೆ: ಶ್ರದ್ಧೆ ಮತ್ತು ಸಬೂರಿ. ನಂಬಿಕೆ ಇದ್ದರೆ ದಾರಿಯ ಕತ್ತಲೆಯು ಬೆಳಕಾಗಿ ಕಾಣುತ್ತದೆ. ತಾಳ್ಮೆ ಇದ್ದರೆ ಗಾಳಿಯ ಹೊಡೆತಕ್ಕೆ ನಾವೇನೂ ಅನುಭವಿಸದೆ ದಾಟಬಹುದು. ಬಾಬಾ ಹೇಳುತ್ತಾರೆ, ನನ್ನನ್ನು ನೆನೆಸಿದವನು ಎಂದಿಗೂ ಒಂಟಿಯಾಗುವುದಿಲ್ಲ. ನಾನು ಯಾವಾಗಲೂ ಅವನ ಜೊತೆಯಲ್ಲಿರುತ್ತೇನೆ. ಹೆದರಿಕೆ ನಮ್ಮ ಹೃದಯವನ್ನು ಕುಂದಿಸುತ್ತದೆ. ಹೆದರಿದರೆ ದೊಡ್ಡ ಬೆಟ್ಟವೂ ಅಸಾಧ್ಯವೆನಿಸುತ್ತದೆ. ಆದರೆ ಸಾಯಿಬಾಬಾನನ್ನು ನೆನೆಸಿದಾಗ ಆ ಬೆಟ್ಟವೇ ನಮ್ಮ ಕಾಲಡಿಯಲ್ಲಿ ಮಣಿಯುತ್ತದೆ. ಅವರ ಕೃಪೆ ನಮ್ಮನ್ನು ಕಷ್ಟದಿಂದ ಪಾರು ಮಾಡುತ್ತದೆ. ಒಬ್ಬ ಭಕ್ತ ಬಾಬಾನ ಬಳಿಗೆ ಬಂದು ಹೇಳಿದ, ಬಾಬಾ, ನನಗೆ ದೊಡ್ಡ ಸಮಸ್ಯೆ ಬಂದಿದೆ, ನಾನು ಹೆದರುತ್ತಿದ್ದೇನೆ. ಅದಕ್ಕೆ ಬಾಬಾ ನಗುತ್ತಾ ಹೇಳಿದರು, ಮಗು, ನಿನಗೆ ಕಷ್ಟ ಬಂದಾಗ ಅದನ್ನು ನಾನು ಹೊರುತ್ತೇನೆ. ನಿನ್ನ ಕೆಲಸ ನಂಬಿಕೆ ಇಡುವುದು, ನನ್ನ ಕೆಲಸ ನಿನ್ನನ್ನು ರಕ್ಷಿಸುವುದು. ಆರೋಗ್ಯದ ಕಷ್ಟ ಬಂದಾಗ ಬಾಬಾ ಹೇಳುತ್ತಾರೆ, ಮಗು, ಈ ದೇಹ ಕ್ಷಣಿಕ. ನಂಬಿಕೆಯಿಂದ ಧೈರ್ಯವಿಟ್ಟು ನಿಲ್ಲು. ನಾನು ನಿನ್ನ ನೋವನ್ನು ಕಡಿಮೆ ಮಾಡುತ್ತೇನೆ. ಆರ್ಥಿಕ ಕಷ್ಟ ಬಂದಾಗ ಬಾಬಾ ಆಶೀರ್ವದಿಸುತ್ತಾರೆ, ಕೈಯಲ್ಲಿ ಅಲ್ಪ ಇದ್ದರೂ ಮನದಲ್ಲಿ ನನ್ನ ನಾಮ ಇದ್ದರೆ ಸಂಪತ್ತು ಸ್ವತಃ ಬರುತ್ತದೆ.
ಸಂಬಂಧಗಳಲ್ಲಿ ನೋವು ಬಂದಾಗ ಬಾಬಾ ನೆನಪಿಸುತ್ತಾರೆ, ಮಗು, ಎಲ್ಲರೂ ತಾತ್ಕಾಲಿಕ, ನಾನು ಮಾತ್ರ ನಿನ್ನ ಜೊತೆಯಲ್ಲೇ ಶಾಶ್ವತ. ಮನಸ್ಸಿನ ಭಯ ಬಂದಾಗ ಬಾಬಾ ಕೈ ಮೇಲೆ ಕೈ ಇಟ್ಟು ಹೇಳುತ್ತಾರೆ, ಹೆದರಬೇಡ, ನಾನು ಇಲ್ಲೇ ಇದ್ದೇನೆ. ನಿಜವಾಗಿಯೂ ಶಿರ್ಡಿಯಲ್ಲಿ ಇದ್ದಾಗ ಅನೇಕ ಭಕ್ತರು ಬಾಬಾನ ಬಳಿ ಬಂದು ತಮ್ಮ ಸಂಕಟಗಳನ್ನು ಹಂಚಿಕೊಂಡಿದ್ದಾರೆ. ಒಬ್ಬ ಮಹಿಳೆ ತನ್ನ ಮಗನು ಕಾಣೆಯಾಗಿದ್ದಾನೆ ಎಂದು ಅತ್ತಳು. ಬಾಬಾ ಶಾಂತವಾಗಿ ಹೇಳಿದರು, ಮಗು, ಅವನು ಬರುವನೆಂದು ನಂಬು. ಕೆಲವೇ ದಿನಗಳಲ್ಲಿ ಆ ಮಗನು ಸುರಕ್ಷಿತವಾಗಿ ಮನೆಗೆ ಮರಳಿದ. ಅದು ಕೇವಲ ಬಾಬಾ ಮಾತಿನ ಶಕ್ತಿ, ಅವರ ದಿವ್ಯ ಕೃಪೆಯ ಉದಾಹರಣೆ. ನಾವು ಕಲಿಯಬೇಕಾದ ಪಾಠ: ಹೆದರಬೇಡ, ಏಕೆಂದರೆ ಸಾಯಿಬಾಬಾ ನಿನ್ನ ಜೊತೆ ಇದ್ದಾರೆ. ಒಂಟಿಯಾಗಿಲ್ಲವೆಂದು ಭಾವಿಸು, ಏಕೆಂದರೆ ಬಾಬಾ ನಿನ್ನ ಹೃದಯದಲ್ಲಿ ವಾಸಿಸುತ್ತಾರೆ. ಕಷ್ಟ ಅಂತ ಬಂದರೆ ಅದನ್ನು ಶಾಪವೆಂದು ನೋಡಬೇಡ, ಅದು ಬಾಬಾ ಕೊಟ್ಟಿರುವ ಪಾಠ. ಪ್ರಾರ್ಥನೆ ಮಾಡು. ಬಾಬಾನ ಹೆಸರನ್ನು ಒಂದು ಬಾರಿ ಪ್ರಾಮಾಣಿಕವಾಗಿ ಜಪಿಸಿದರೆ ಸಾವಿರ ಭಯಗಳು ದೂರವಾಗುತ್ತವೆ. ಹೆದರಬೇಡ ಮಗುವೇ, ನಿನ್ನ ಜೊತೆಯಲ್ಲಿರುವೆ ನಾನು. ಕತ್ತಲೆಯ ದಾರಿಯಲ್ಲೂ ಬೆಳಕಾಗಿ ನಿಂತಿರುವೆ ನಾನು. ನಿನ್ನ ಕೈ ಹಿಡಿದರೆ ಬಿದ್ದು ಹೋಗುವುದಿಲ್ಲ, ನನ್ನ ನಂಬಿಕೆ ಇಟ್ಟರೆ ಸೋಲುವುದಿಲ್ಲ. ಜೀವನದಲ್ಲಿ ಯಾವ ರೀತಿಯ ಕಷ್ಟ ಬಂದರೂ, ಭಯ ಬಂದರೂ, ದಾರಿ ಕತ್ತಲಾಗಿದ್ದರೂ ನೆನಪಿಟ್ಟುಕೊಳ್ಳಿ, ಸಾಯಿಬಾಬಾ ನಿಮ್ಮ ಜೊತೆ ಇದ್ದಾರೆ. ಅವರು ಕೇವಲ ಗುರು ಅಲ್ಲ, ತಾಯಿ, ತಂದೆ, ಸ್ನೇಹಿತ, ದೈವ ಎಲ್ಲವನ್ನೂ ಸೇರಿಸಿಕೊಂಡಿರುವ ಶಕ್ತಿ. ಹಾಗಾಗಿ ಪ್ರತಿ ಉಸಿರಿನಲ್ಲೂ, ಪ್ರತಿ ಹೆಜ್ಜೆಯಲ್ಲೂ, ಪ್ರತಿ ಸಂಕಟದಲ್ಲೂ ಮನದಲ್ಲಿ ಹೇಳಿಕೊಳ್ಳಿ, ನಾನು ಒಂಟಿಯಲ್ಲ, ಸಾಯಿಬಾಬಾ ನನ್ನ ಜೊತೆ ಇದ್ದಾರೆ. ಓಂ ಸಾಯಿರಾಮ್. ನಮ್ಮ Sai sanviya bakthi loka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.